ನಮಸ್ತೆ ಪೈಸೀಸ್, ಮೀನಾ ರಾಶಿಯವರ ಫೆಬ್ರವರಿ ತಿಂಗಳು ಹೇಗಿದೆ ನೋಡೋಣ. ಏನ್ ಸೋಂಬೇರಿಗಳು ಮೀನಾ ರಾಶಿಯವರು, ಬರೀ ನಿದ್ದೆ ಮಾಡ್ತಾ ಇರ್ತಾರೆ. ದಿನಾಗ್ಲೂ ತಣ್ಣೀರ್ ಸ್ನಾನ ಮಾಡಿ ಸ್ವಲ್ಪ ಜಡ ಹೋಗುತ್ತೆ. <laughs> ಜಮಿನಿ ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಸೊ ಎಲ್ಲ ಗೊತ್ತು ಅದಕ್ಕೆ ನಿದ್ದೆ ಮಾಡ್ತೀನಿ ಅನ್ನೋರಿಗೆ ಎಲ್ಲ ಗೊತ್ತು ಅಂದ್ರೆ ಜೀವನನೇ ಮುಗ್ದೋಗುತ್ತೆ. ಗೊತ್ತಿಲ್ದಿರ ಇರೋದನ್ನ ಹುಡುಕ್ತಾನೆ ಇರಬೇಕು. ಸೊ ರೀಶೂರಿಟ್ ಅಂತ ಇದೆ. ಸೊ ನಿಮ್ಮ ಹೃದಯ ಏನ್ ಕೇಳ್ತಾ ಇದೆ ನಿಮಗ್ ಗೊತ್ತಾ? ನಿದ್ದೆ ಮಾಡು ಅಂತ ಹೇಳ್ತಾ ಇದೆಯಾ? ನಿದ್ದೆ ಮಾಡು ಅಂತಿದೆ ಅಂತ ಮಾತ್ರ ಹೇಳ್ಬೇಡಿ. ಓಕೆ, ನಿಮ್ಮ ಹೃದಯ ಏನೋ ಕೇಳ್ತಾ ಇದೆ, ಅದನ್ನ ಮಾಡಿ. Do or die situation ಇದೆ, ಪ್ಲೂಟೋ ಇದೆ, ಸ್ವಲ್ಪ ಹುಷಾರಾಗಿ ಇರಿ. ಓಕೆ, ಸದ್ಯಕ್ಕೆ not the right time ಇದೆ ಕೆಲವು ವಿಚಾರಕ್ಕೆ. ಹಾಗಾಗಿ ಏನಾದ್ರೂ ಮಾಡೋಕ್ಕಿಂತ ಮುಂಚೆ ಇನ್ನೊಮ್ಮೆ ಯೋಚನೆ ಮಾಡಿ ನೆನ್ಪಿಟ್ಕೊಳ್ಳಿ, ಇದ್ರ ಪ್ರಭಾವ ಏನಿರುತ್ತೆ, ಇದ್ರ ಪರಿಣಾಮ ಏನಿರುತ್ತೆ ಅಂತ, ಆಮೇಲೆ ಅದನ್ನ ಮಾಡಿ. ಸ್ವಲ್ಪ ಕನ್ಫ್ಯೂಷನ್ ಅಲ್ಲಿ ಇರ್ತೀರಾ, ಸ್ವಲ್ಪ ಸಾಫ್ಟ್ ಆಗಿ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಎಂಡ್ಲೆಸ್ ಪ್ರೀತಿ ಬರುವಂತ ಸಾಧ್ಯತೆ ಇದೆ. ನೀವು ಅನ್ಕೊಂಡಿದ್ಕಿಂತ ಹೆಚ್ಚಿನ ಎನರ್ಜಿ ನಿಮ್ಮಲ್ಲಿ ಇರುತ್ತೆ. ನಿಮ್ಮ ವಿಶ್ ಫುಲ್ಫಿಲ್ಮೆಂಟ್ ಆಗುವಂತ ಸಾಧ್ಯತೆಗಳು ಇದೆ. ಜೊತೆಗೆ ಹೆಚ್ಚು ಸ್ಪಿರಿಚುವಲಿ ಬದಲಾಗುವಂಥದ್ದು, ಒಂದು ಆಧ್ಯಾತ್ಮಿಕ ಪ್ರಯಾಣ ಹೋಗುವಂಥದ್ದು ಕೂಡ ಇದೆ. ನೈನ್ತ್ ಹೌಸ್ ನಿಮ್ಗೆ ಸಾಕಷ್ಟು ಒಳ್ಳೇದನ್ನೇ ತರುತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಜೊತೆಗೆ ಇಮಿಡಿಯೇಟ್ ಆಗಿ ನೀವೇನ್ ಮಾಡ್ಬೇಕು, ಯಾವ ಪ್ರಾಜೆಕ್ಟ್ ನಿಮ್ ಕೈಲಿ ಇದೆ, ಯಾರನ್ನೋ ಕೇಳ್ತಾ ಆ ಪ್ರಾಜೆಕ್ಟ್ಗೆ ಇದ್ ಮಾಡ್ಲಾ ಬೇಡವಾ ಅಂತ ಕೇಳ್ತಾ ಕೂರೋದಕ್ಕಿಂತ ಮುಂಚೆ ನಿಮ್ಗೆ ಸರಿ ಅನ್ಸಿದ್ರೆ ಇಮಿಡಿಯೇಟ್ಲಿ ಆ ಪ್ರಾಜೆಕ್ಟನ್ನ ಒಪ್ಕೊಂಡು ಫಸ್ಟಿಂದ ಎಲ್ಲವೂ ಕೂಡ ಶುರು ಮಾಡಿ ಅನ್ನುವಂಥದ್ದು ಇದೆ. ಹಾಗಾಗಿ ಹೆಚ್ಚು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಹೆಚ್ಚು ಭಯ ಪಡಬೇಡಿ, ನಿದ್ದೆ ಮಾಡ್ತಾ ಟೈಮ್ ವೇಸ್ಟ್ ಅಂತೂ ಮಾಡಲೇಬೇಡಿ. ಯಾಕೆ ಅಂದ್ರೆ ಈ ತಿಂಗಳು 50-50 ಚಾನ್ಸಸ್ ಇದೆ. ನಿಮ್ಮ ಹೃದಯ ತುಂಬಾನೇ ಸೋಂಬೇರಿ ಆಗ್ಬಿಟ್ಟಿದೆ, ನಿಮ್ಮ ಮನಸ್ಸು ದೇಹ ಯಾವುದು ನಿಮ್ಗೆ ಪರ್ಮಿಟ್ ಮಾಡ್ತಾನೆ ಇಲ್ಲ. ಮಲ್ಕೊಂಡೇ ಇರೋಣ ಅಂತ ಅನ್ನಿಸ್ತಾ ಇರುತ್ತೆ, ಬೇಡವೇ ಬೇಡ ಅಂತ ಅನ್ಸುತ್ತೆ. ಯಾಕೆಂದ್ರೆ ಇದು ಪ್ರೇಮಿಗಳ ಮಾಸ ಆಗಿದೆ, ಸೊ ತಿಂಗಳಾಗಿರೋದ್ರಿಂದ. ಸೊ ಲವರ್ಸ್ ಮಂತಲ್ಲಿ ನೀವು ನಿಮ್ಮನ್ನ ಲವ್ ಮಾಡಬೇಕು. ಹಾಗಾಗಿ ನೀವು ಎದ್ದಿ ನಿಮ್ಮ ಕೆಲಸ ಕಾರ್ಯಗಳ ಕಡೆ ಹೆಚ್ಚಿನ ಗಮನನ ಕೊಡಬೇಕು. Okay, so first house, ninth house, Pluto and south node ಇದೆ. So yes, Yes, please contact. So ಬ್ರಹ್ಮದೇವರು ಇದ್ದಾರೆ. ಸೊ ಹೊಸದೊಂದು ವಿದ್ಯೆನ ಕಲಿತೀರಾ, ಹೊಸ ರೀತಿಯ ಬದಲಾವಣೆ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ ಅನ್ನುವಂಥದ್ದು ಇದೆ. ಧನ್ವಂತರಿಯ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇದೆ ಅನ್ನುವಂಥದ್ದು, ಗಣೇಶನ ಆಶೀರ್ವಾದ ಕೂಡ ಇದೆ. ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಆತ್ಮ ರಾಮ ಆನಂದ ರಮಣ ಅಂತ ಯಾರೋ ಹಾಡು ಹೇಳ್ತಾ ಇದ್ದಾರೆ. Thank you so much. ನನಗೆ ಅನ್ಸಿದ್ದು ಹೇಳ್ದೆ ಅಷ್ಟೇ ಇವತ್ತು. ತುಂಬ ಚೆನ್ನಾಗಿ ಎನರ್ಜಿ ಬರ್ತಾ ಇತ್ತು. ಕಣ್ಣು ಕಾತರದಿಂದ ಕಾಯ್ತಾ ಇದೆ, ಯಾವತ್ತು ನಮ್ಮ ಪುಟ್ಟ ರಾಮ ಕರ್ಸ್ಕೊಳ್ತಾರೆ ನನ್ನನ್ನು ಅಂತ. ಗೊತ್ತಿಲ್ಲ ಅಷ್ಟೊಂದು ಪುಣ್ಯ ಮಾಡಿದ್ದೀನೋ ಇಲ್ವೋ, ಕರ್ಸ್ಕೊಂಡ್ರೆ ಹೋಗ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಯಮುನಾದೇವಿ ಇದ್ದಾರೆ, ಸೀತಾದೇವಿ ಇದ್ದಾರೆ, ಧನ್ವಂತರಿ, ಬ್ರಹ್ಮ, ಲಾರ್ಡ್ ಕಪಿಲ. ಸೊ ಹೆಚ್ಚು ಪಾರಾಯಣ ಮಾಡಿ ಭಗವಂತನ ಬ್ಲಾಸ್ಟ್ ಔಟ್ ಆಗಬೇಕು ನಿಮ್ಮ ಹೃದಯ. ಸೊ ನಾನು ಈ ಸತಿ ಯಾರಿಗೂ ನಾನು ಲವ್ ಕೊಡಲ್ಲ ಅಂತ ಯಾರು ಡಿಸೈಡ್ ಮಾಡಿದ್ದೀರಾ, ವೆರಿ ಗುಡ್ ಎನರ್ಜಿ ಅದು. ಭಗವಂತನ ಪ್ರೀತಿ ಮಾಡಿ, ಭಗವಂತ ಯಾವಾಗಲೂ ನಮ್ಮ ಪ್ರೀತಿಗೆ ಇಲ್ಲ ಅನ್ನೋದೇ ಇಲ್ಲ. ನಾವೊಂದು ಚೂರು ಪ್ರೀತಿ ಮಾಡಿದ್ರೆ ಭಗವಂತ ನಮಗೆ ರಾಶಿ ಪ್ರೀತಿ ಕೊಡ್ತಾನೆ. ಸೊ ಹಾಗಾಗಿ ದೈವಾಧೀನರಾದವರ ಬಗ್ಗೆ ಒಂದಷ್ಟು ಮಾಹಿತಿಗಳು ಇಲ್ಲಿ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಹೊಸದೊಂದು ದೇವಸ್ಥಾನ ಪ್ರತಿಷ್ಠಾಪನಾ ಮಹೋತ್ಸವದ ಕುಂಭಾಭಿಷೇಕ ಏನೋ ಗೊತ್ತಿಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಏನೋ ಒಂಚೂರು ಎನರ್ಜಿ ಇದೆ ಇಲ್ಲಿ, ಅದು ಬರುತ್ತೆ ಅನ್ನುವಂಥದ್ದು ಇದೆ. ಸೊ ಎಸ್, ಬೇರೆ ಬೇರೆ ಸ್ಥಳಗಳಿಂದ ಮಣ್ಣು ತಂದು ಹಾಕಿದ್ರಲ್ಲ ರಾಮನ ಜನ್ಮಭೂಮಿಗೆ, ಹಾಗಾಗಿ ಎಲ್ಲ ಆ ಶುಭ ಮಣ್ಣಿನ ಭೂಮಿನ ಪವಿತ್ರತೆ ಅಲ್ಲಿ ಇದೆ. ಇನ್ನು ವಿಶೇಷವಾದದ್ದು ಕೂಡ ಅಲ್ಲಿ ಇದೆ. ವಿಶೇಷವಾಗಿ ಅದು ವಿಷ್ಣುವಿನ ಕ್ಷೇತ್ರ ಆದರೂ ಕೂಡ ಎಲ್ಲ ದೇವರ ಆಶೀರ್ವಾದ ಅಲ್ಲಿ ಇದೆ. ಓಕೆ, ಅದೊಂದು ಹೊಸ ಇತಿಹಾಸ. ಅಲ್ಲಿಗೆ ಅಂತಲೇ ಒಬ್ಬ ಗುರುಗಳು ಹುಡ್ಕೊಂಡು ಬಂದು ಅಲ್ಲಿ ಗುರುಗಳು ಇರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲಿ ಗುರುಗಳು ಇರ್ತಾರೆ, ಅಯೋಧ್ಯೆಗೆ ಒಂದು ಹೊಸ ಗುರುವಿನ ಆಗಮನ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಗೊತ್ತಿಲ್ಲ ಯಾರು ಅಂತ. ಓಕೆ, ಹೊಸದೊಂದು ದೇವಸ್ಥಾನ ಇನ್ನೊಂದು ಪದ್ಮನಾಭನಿಗೆ ಸಂಬಂಧಪಟ್ಟಂಗೆ ರೆಡಿ ಆಗ್ತಾ ಇದೆ, ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಮತ್ತೆ ಇಂಡೋನೇಷ್ಯಾದಲ್ಲಿ ನನಗೆ ಗೊತ್ತಿಲ್ಲ, ನಾನು ನೋಡಿಲ್ಲ, ಮ್ಯಾಪಲ್ಲೂ ನೋಡಿಲ್ಲ ಅದು. ಅಲ್ಲಿ ನೀರಲ್ಲೋ ಭೂಮಿ ಒಳಗೋ ಗೊತ್ತಿಲ್ಲ, ಆ ಥರದ್ದು ಏನೋ ಒಂದು ಶಿಲೆ ಕೂಡ ಪತ್ತೆ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ದೇವರಿಗೆ ಹಾಸುವ ಅಥವಾ ದೇವರ ಪೂಜೆ ಮಾಡ್ಬೇಕಾದ್ರೆ ಬರೀ ನೆಲದ ಮೇಲೆ ಕೂತ್ಕೊಂಡು ಪೂಜೆ ಮಾಡಬೇಡಿ, ಏನಾದರೂ ಹಾಸ್ಕೊಂಡು ಪೂಜೆ ಮಾಡಿ ಅನ್ನುವಂಥದ್ದು. ಲೈಕ್ ಮಣೆ ಆಗಿರ್ಬೋದು ಅಥವಾ ಬೇರೇನೋ ಇರಬಹುದು, ಆ ಥರದ್ದು ಇದೆ ಇಲ್ಲಿ. ಜೊತೆಗೆ ಹೆಚ್ಚು ನೀಲಿ ಮತ್ತೆ ಒಂದ್ ರೀತಿ ಈ ರಾಮ ಗ್ರೀನ್ ಅಂತ ಏನ್ ಕರೀತಾರೆ ಆ ಕಲರ್, ಕೆಂಪು ಬಣ್ಣದ, ಹಳದಿ ಬಣ್ಣದ ವಸ್ತ್ರಗಳನ್ನ ಧರಿಸಿ ಇದ್ರಿಂದ ಹೆಚ್ಚು ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಮಂತ್ರ ಜಪ ಬೇಕು, ನಾಮ ಜಪ ಬೇಕು, ಚಿನ್ಮುದ್ರೆ ಇಟ್ಕೊಂಡು ಭಗವಂತನ ದರ್ಶನ ಮಾಡಬೇಕು, ಇದರಿಂದ ಒಳ್ಳೇದಾಗತ್ತೆ ಅಂತ ಯಾರು ನನಗೆ ಸಲಹೆ ಕೊಡ್ತಾ ಇದ್ದಾರೆ. ಆಯ್ತು, ಖಂಡಿತವಾಗ್ಲೂ ಮಾಡ್ತೀನಿ. ಚಿನ್ಮುದ್ರೆ ಇಟ್ಕೊಂಡು ಭಗವಂತನ ದರ್ಶನ ಮಾಡ್ತೀನಿ. Thank you. ನಿಮ್ಮ ಆಶೀರ್ವಾದ ಇದ್ರೆ ಬೇಗ ನೋಡ್ಕೊಂಬರೋ ಹಾಗಾಗ್ಲಿ. ದಯವಿಟ್ಟು ಆಶೀರ್ವಾದ ಮಾಡಿ ನನಗೆ. ಮಾಡಿಲ್ಲ ಅಂದ್ರೆ ನಾನು ನಿಮ್ಮನ್ನು ಬಿಡಲ್ಲ, ಆಶೀರ್ವಾದ ಮಾಡಿ. ಮತ್ತೆ ಇಲ್ಲಿ ತಾಳೆಗರಿಗಳಿಗೆ ಸಂಬಂಧಪಟ್ಟಂಗೆ, ವೇದಗಳಿಗೆ ಸಂಬಂಧಪಟ್ಟಂಗೆ ಇನ್ನೊಂದಷ್ಟು ರಹಸ್ಯಗಳು ಗೊತ್ತಾಗುತ್ತೆ, ರಹಸ್ಯ ವಿದ್ಯೆಗಳು ಗೊತ್ತಾಗುತ್ತೆ. ಹೊಸದೊಂದು ಏನೋ ವಿದ್ಯೆ ಬೆಳಕಿಗೆ ಬರುತ್ತೆ, ಫುಲ್ ಆಫ್ ವೈಟ್ ಮ್ಯಾಜಿಕ್ ಥರ ಹೊಸತನ, ಶುದ್ಧವಾದಂಥದ್ದು ಒಂದು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಇದ್ದಾರೆ, ಎಲ್ಲ ರೀತಿಯಲ್ಲೂ ಕಾಪಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಯಾರ್ಯಾರು ವಿಸ್ತೃತ ರೂಪದಲ್ಲಿ, ಸಂಕ್ಷಿಪ್ತ ರೂಪದಲ್ಲಿ ಕಾಪಾಡಬೇಕು, ಕಾಪಾಡ್ತಾನೆ ಇರ್ತಾರೆ. ಅಂಥವರ ಆಶೀರ್ವಾದ ನಿಮಗೆ ಬೇಕು ಅಂದರೆ ಯೂನಿವರ್ಸ್ ಜೊತೆ ಹೆಚ್ಚು ಕನೆಕ್ಟ್ ಆಗಿ ಇರಿ. ಪ್ರಕೃತಿ ಮಾತೆಯ ಮಾರ್ಗದರ್ಶನನ ಪಡ್ಕೊಳ್ಳಿ ಅಥವಾ ಪ್ರಕೃತಿ ಮಾತೆಗೆ ಒಂದು ಕೃತಜ್ಞತೆನ ಸಲ್ಲಿಸಿ, ಇದರಿಂದ ಒಳ್ಳೇದಾಗತ್ತೆ. ಹೊಸ ವಿದ್ಯೆ, ಹೊಸ ಯೌವನ ನಿಮಗೆ ಬರುತ್ತೆ ಅಂತ ಅನ್ನಿಸ್ತಾ ಇದೆ. ನನಗೆ ಗೊತ್ತಿಲ್ಲ ಯಾಕೆ ಆ ಮಾತು ಬರ್ತಾ ಇದೆ ಅಂತ, ಬಟ್ ಆ ಥರ ಇದೆ. ಸೊ ಎಸ್, ಏನೋ ಒಂದು ಯಂಗಾಗಿ ಬದಲಾಗುವಂಥ ಔಷಧಿ ಬರಬಹುದು ಮೇ ಬಿ ಧನ್ವಂತರಿಯವರ ಆಶೀರ್ವಾದದಿಂದ. ಧನ್ವಂತರಿಯವರ ಆಶೀರ್ವಾದನ ಪಡ್ಕೊಳ್ಬೇಕು, ಆದರೆ ಧನ್ವಂತರಿಯವರಿಗೆ ಯಾವುದೇ ತೊಂದರೆ ಆಗಬಾರ್ದು, ಆ ಥರ ಇದೆ. ಸೊ ಗೊತ್ತಿಲ್ಲ, ಎಲ್ಲೋ ಡಾಕ್ಟರ್ ಎಲ್ಲೋ ಗಮನ ಬೇರೆ ಕಡೆ ಇಟ್ಕೊಂಡು ಏನೋ ಒಂದು ಅವಘಡ ಮಾಡ್ತಾರೆ, ಅದೊಂದು ಸುದ್ದಿ ಆಗತ್ತೆ ಅನ್ನೋವಂಥದ್ದು ಕೂಡ ಇದೆ. ಜೊತೆಗೆ ಯಾರೋ ಏನೋ ಮುಚ್ಚಿಡ್ತಾ ಇದ್ದಾರೆ ರಹಸ್ಯಗಳನ್ನ, ಮೆಡಿಕಲಿಗೆ ಸಂಬಂಧಪಟ್ಟಂಗೆ, ಮೆಡಿಸನಿಗೆ ಸಂಬಂಧಪಟ್ಟಂಗೆ ಅನ್ನುವಂಥದ್ದು ಕೂಡ ಇದೆ. ಅದ್ರ ಬಗ್ಗೆ ಕೂಡ ಎಲ್ಲೋ ಉಲ್ಲೇಖ ಇದೆ, ಅದನ್ನ ತಿಳ್ಕೊಂಡ್ರೆ ಅದ್ರ ಬಗ್ಗೆ ಕೂಡ ಮಾಹಿತಿ ಸಿಗತ್ತೆ ಅನ್ನುವಂಥದ್ದು ಇದೆ. ಸೊ ಗುರು ಬರ್ತಾ ಇದ್ದಾರೆ, ಗುರು ಬರ್ತಾ ಇದ್ದಾರೆ, ಗುರು ಬರ್ತಾ ಇದ್ದಾರೆ, ಆದಿ ಯೋಗಿ ಗುರು ಬರ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಕೇಳಿಸ್ತಾ ಇದೆ. ಅದ್ರ ಜೊತೆಗೆ ಏನು ಅಂತ ಗೊತ್ತಿಲ್ಲ, ಎಷ್ಟೊಂದು ಜನ ಗುರುಗಳ ಎನರ್ಜಿಯಲ್ಲಿ ಇದೆ. ರಾಮಕೃಷ್ಣ ಪರಮಹಂಸರದು ಇದೆ, ಮತ್ತೆ ಶಂಕರಾಚಾರ್ಯರದು ಇದೆ, ಇನ್ನೊಂದಷ್ಟು ಗುರುಗಳ ಆಶೀರ್ವಾದ ಇದೆ. ಅವ್ರ ಹೆಸರು ನನಗೆ ಗೊತ್ತಿಲ್ಲ ಹೇಳೋದಕ್ಕೆ, ಬಟ್ ಅವರೆಲ್ಲರೂ ಕೂಡ ನೋಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ.
ಜೊತೆಗೆ ಒಂದು ರಹಸ್ಯ ಕೋಣೆ ಒಳಗೆ ಇವತ್ತಿಗೂ ಕೂಡ ಗುರುಗಳು ಜೀವಂತವಾಗಿ ಇದ್ದಾರೆ. ಯಾವುದೋ ಒಂದು ಕೋಟೆಲೋ ಸಮಥಿಂಗ್ ಏನೋ ಒಂದು ರಹಸ್ಯ ಬಾಗಿಲ ಮುಖಾಂತರನೋ ಅದು ಕಾಣುತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಏನ್ದ್ರ ಬಗ್ಗೆ ಹೇಳ್ತಾ ಇದೆ ಅನ್ನೋದು ಗೊತ್ತಿಲ್ಲ ಇಲ್ಲಿ. ಗೊತ್ತು, ಬಟ್ ಗೊತ್ತಿಲ್ಲ ಅಂತ ಹೇಳ್ಬೇಕು ನಾನು. ನಿಮ್ಮ ಹತ್ರ ಸುಳ್ಳು ಹೇಳೋಕ್ಕಾಗಲ್ಲ. ಹಾಗಾಗಿ ಅದ್ರ ಬಗ್ಗೆ ಒಂಚೂರು ತಿಳ್ಕೊಂಡ್ರೆ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಅದನ್ನ ಹೇಗೆ ಕಂಡುಹಿಡಿಯೋದು ಅಂದ್ರೆ, ಒಂದು ಸುಗಂಧವಾದ ಪುಷ್ಪದ ವಾಸನೆ, ಅದು ಎಲ್ಲೂ ಇದುವರೆಗೂ ನಮ್ಗೆ ಆ ಸ್ಮೆಲ್ಲೇ ಬಂದಿರೋದಿಲ್ಲ, ಅಂಥ ಘಮ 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 ಸ್ಮೆಲ್ ಬರುತ್ತೆ. ಆ ಜಾಗದಲ್ಲಿ ಅದೊಂದು ಸಿಗುತ್ತೆ ವಿಗ್ರಹ ಅನ್ನುವಂಥದ್ದು ಇದೆ. ಯಾವುದು ಅಂತ ನನಗೆ ಗೊತ್ತಿಲ್ಲ ಇದು, ಹಾಗಾಗಿ ಗೊತ್ತಿಲ್ಲ. ಸೀತಾದೇವಿಯವರ ಆಶೀರ್ವಾದ ಇದೆ. ರಾಮ ಬಂದಾಯ್ತು, ಸೊ ಈಗ ಮತ್ತೆ ಸೀತಾದೇವಿ ಮಗುವಾಗಿ ಬರ್ಬೇಕಲ್ವಾ, ಬರ್ತಾ ಇದ್ದಾರೆ. ಅಲ್ಲೂ ಕೂಡ ಜಾನಕಿ ತಾಯಿಯ ತವರೂರಲ್ಲೂ ಕೂಡ ಪುಟ್ಟ ಸೀತಾಮಾತೆ ವಿಗ್ರಹ ಪ್ರತಿಷ್ಠಾಪನೆ ಮಾಡುವಂತ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಇಲ್ಲಿ ಆಗುವಂತ ಸಾಧ್ಯತೆಗಳು ಇದೆ. ಸೊ ಇದು ನನಗೆ ಗೊತ್ತಿಲ್ಲ, ಬಟ್ ಇರಬಹುದೇನೋ. ನಿಮ್ಗೆ ಸಾಕಷ್ಟು ಸಮಸ್ಯೆಗಳಿದೆ, ಆ ಸಮಸ್ಯೆಗಳಿಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಸಿಸ್ಟರ್ ಕಡೆಯಿಂದ ನಿಮ್ಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಸಿಸ್ಟರಿಗೆ ನೀವೊಂದು ವೆಹಿಕಲ್ ಕೊಡಿಸುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಪ್ರೇಮಿಗೆ ಅಥವಾ ನಿಮ್ಮ ಪ್ರೇಮಿ ನಿಮ್ಗೆ ಅಥವಾ ನೀವು ನಿಮ್ಮ ಪ್ರೇಮಿಗೆ ಒಂದು ಗಿಫ್ಟ್ ಕೊಡಿಸುವಂಥ ಅಥವಾ ವೆಹಿಕಲ್ ಗಿಫ್ಟ್ ಮಾಡುವಂಥ ಸಾಧ್ಯತೆ ಇದೆ. ಸೊ ಮತ್ಸ್ಯ ಪ್ರವಾಸೋದ್ಯಮ ಹೆಚ್ಚು ಅನುಕೂಲಕರವಾಗಿದೆ ಅನ್ನುವಂಥದ್ದು ಕೂಡ ಇದೆ. ಯಮುನಾ ದೇವಿಯ ಆಶೀರ್ವಾದ ಇದೆ. ಸೊ ಈಗ ಕೆಲಸ ಕಾರ್ಯಗಳೆಲ್ಲ ಮುಗಿಯೋವರೆಗೂ ನಾನು ಸ್ವಲ್ಪ ಶಾಂತ ಆಗ್ತೀನಿ ಅಂತ ಶಾಂತವಾಗಿ ಇದ್ದಾರೆ ಯಮುನಾದೇವಿ. ಆಮೇಲೆ ಬಂದು ಪ್ರಭು ಶ್ರೀರಾಮರ ಪಾದಸ್ಪರ್ಶ ಮಾಡಿ ಹೋಗ್ತಾರೆ ಅನ್ನುವಂಥದ್ದು ಇದೆ ಇಲ್ಲಿ. Okay, okay, okay. The Magician reverse, interestingly. Okay, ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅಂತ ಹೇಳಿಲ್ವಾ? ಸೊ ಎಲ್ಲವೂ ಕೂಡ ರಿವರ್ಸ್ ಹೋಗ್ತಾ ಇದೆ. Maybe not the right time, ಆಯ್ತಾ? ಒಂಚೂರು ವೆಯ್ಟ್ ಮಾಡಿ. ದುಡ್ಡಿನ ವಿಚಾರದಲ್ಲಿ, ನಿಮ್ಮ ಐಡಿಯಾಸ್ನ ಇನ್ನೊಬ್ರ ಜೊತೆ ಶೇರ್ ಮಾಡುವಂಥ ವಿಚಾರದಲ್ಲಿ ಒಂಚೂರು ವೆಯ್ಟ್ ಮಾಡಿ ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಇದೆ. ಯಾರಿಗೂ ಪ್ರೀತಿ ಪ್ರಪೋಸಲ್ ನೀವು ಕೊಡಕ್ ಹೋಗ್ಬೇಡಿ, ಅವರೇ ಕೊಟ್ರೆ ತಗೊಳ್ಳಿ, ನೀವಾಗಿ ಯಾರಿಗೂ ಕೊಡಕ್ ಹೋಗ್ಬೇಡಿ ಈ ತಿಂಗಳು ಅನ್ನುವಂಥದ್ದು ಇದೆ.
ಇಷ್ಟೇ ಉದ್ದೇಶ. ಒಂಚೂರು ರೆಫ್ಯೂಸ್ ಮಾಡಬಹುದು ಅವರು ಅನ್ನುವಂಥದ್ದು ಕಾರಣ. ಓಕೆ, ನಿಮ್ಮ ಐಡಿಯಾಸ್, ನಿಮ್ಮ ಚಾಲೆಂಜಸ್, ನಿಮ್ಮ ಬುದ್ಧಿವಂತಿಕೆ ಎಲ್ಲ ನಿಮ್ಮ ಹತ್ರನೇ ಇರಲಿ. ಇನ್ನೊಬ್ಬರಿಗೆ ಕೊಡಕ್ಕೆ ಹೋಗಬೇಡಿ, ಇನ್ನೊಬ್ರ ಜೊತೆ ಶೇರ್ ಮಾಡಕ್ಕೆ ಹೋಗಬೇಡಿ. ಏನೇ ಇದ್ರೂ ಸೀಕ್ರೆಟ್ ಮೇಂಟೈನ್ ಮಾಡಿ, ಸೀಕ್ರೆಟ್ ಆಗಿ ಇರಿ. ಸಾಕಷ್ಟು ಸುಳ್ಳು ಹೇಳೋದು, ರಿಲೇಶನ್ಶಿಪ್ಪಲ್ಲಿ ಮೋಸ ಮಾಡುವಂಥ ಸಾಧ್ಯತೆ ಇದೆ. ಸೊ ಯಾರಿಗೂ ನಿಮ್ಮ ಪ್ರೀತಿ ಸುಲಭವಾಗಿ ಅವೈಲಬಲ್ ಆಗದಿರ ಇರಲಿ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಶತ್ರು ಬಾಧೆ ಇದೆ. ನಂಬಿಕೊಂಡವರೇ ಚಾಲೆಂಜಸ್ನ ನಿಮ್ಮ ಮುಂದೆ ತಂದು ಒಡ್ಡುವಂಥ ಸಾಧ್ಯತೆಗಳು ಕೂಡ ಇದೆ. ಸ್ವಲ್ಪ ಹೆಚ್ಚಿನ ಎಫರ್ಟ್ ಬೇಕಾದಂಥ ಅಗತ್ಯ ಇದೆ. ಸೊ ಹೊಸ ಪ್ರೀತಿ ಬರುವಂಥ ಸಾಧ್ಯತೆ ಇದೆ. ಹೊಸ ಪ್ರೀತಿ ನಿಮ್ಮ ಜೀವನಕ್ಕೆ ಸಾಕಷ್ಟು ಒಳ್ಳೆಯದನ್ನ ಮಾಡುತ್ತೆ, ಹೊಸ ಜವಾಬ್ದಾರಿನ ತಂದ್ಕೊಡುತ್ತೆ, ಹೊಸ ಆಂಬಿಷನ್ಸ್ ನಿಮ್ದಾಗುವಂಥ ಸಾಧ್ಯತೆ ಇದೆ. ತುಂಬಾ ಸ್ಟ್ರೆಸ್ ಫೀಲ್ ಮಾಡ್ತೀರಾ, ತುಂಬಾ ಜವಾಬ್ದಾರಿ ಆಗತ್ತೆ. ಎಷ್ಟಾಗುತ್ತೋ ಅಷ್ಟನ್ನ ಒಪ್ಕೊಳ್ಳಿ, ಜಾಸ್ತಿ ಒಪ್ಕೊಳ್ಳಕ್ ಹೋಗ್ಬೇಡಿ. ಜೊತೆಗೆ ತುಂಬಾ ಬೇಗ ಈ ಮಂತ್ ಹೊರಟೋಗುತ್ತೆ. ಏನೇನ್ ಮಾಡ್ಬೇಕು ಅನ್ಕೊಂಡಿದ್ದೀರೋ ಬೇಗ ಬೇಗ ಮಾಡಿ ಮುಗಿಸಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಲೈಫಲ್ಲಿ ಒಂದು ಮ್ಯಾಜಿಕ್ ಬೇಕು ನಿಮ್ಗೆ. ಆ ಮ್ಯಾಜಿಕ್ ನಿಮ್ಮ ಓನ್ ಭಾವನೆಯಿಂದ ಬರೋದಕ್ಕೆ ಸಾಧ್ಯನೇ ಹೊರತು ಬೇರೆ ಯಾರೋ ನಿಮ್ಗೆ ಕೊಡುವಂಥ ಅವಕಾಶದಿಂದ ಬರೋದಿಲ್ಲ. ಆ ಮ್ಯಾಜಿಕ್, ಆ ಸ್ಪಾರ್ಕಲ್ ಅನ್ನುವಂಥದ್ದು ನಿಮ್ಮ ಒಳಗೆ ಇರಬೇಕೇ ಹೊರತು ಬೇರೆ ಯಾರಿಂದನೂ ಆ ಸ್ಪಾರ್ಕಲ್ ನಿಮ್ಮ ಲೈಫಿಗೆ ಬರೋದಿಲ್ಲ. ಓಕೆ, ಸಮಸ್ಯೆಗಳಿದೆ, ಆ ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರಿಸ್ಕೊಳ್ತೀರಾ. ಸಾಕಷ್ಟು ಅಮೌಂಟನ್ನ ವಿಡ್ರಾ ಕೂಡ ಮಾಡ್ತೀರಾ. ಒಂದು ಡ್ರಾಮಾದಿಂದ ದೂರ ಉಳಿತೀರಾ. ಜೊತೆಗೆ ತಾಳ್ಮೆ ಅಂದ್ರೆ ಏನು ಅಂತ ಪ್ರಶ್ನೆ ನೀವೇ ಹಾಕೊಂಡು ಅದಕ್ಕೆ ಉತ್ತರನೂ ನೀವೇ ಕಂಡ್ಕೊಳ್ತೀರಾ. ಸೊ ನನ್ನಲ್ಲಿ ಇಷ್ಟು ತಾಳ್ಮೆ ಇದೆಯಾ ಅನ್ನುವಂಥ ಪ್ರಶ್ನೆಗೆ ಎಸ್ ಇದೆ ಅನ್ನುವಂಥ ಉತ್ತರ ನಿಮ್ಗೆ ಸಿಗುತ್ತೆ. ಸಾಕಷ್ಟು ಜವಾಬ್ದಾರಿ, ಸಾಕಷ್ಟು ಸಹಾಯ, ಸಾಕಷ್ಟು ಪ್ರಯಾಣ, ಸಾಕಷ್ಟು ಜವಾಬ್ದಾರಿಯಿಂದ ಪ್ರೀತಿಗೆ ಒಪ್ಪಿಗೆ ಕೊಡುವಂಥ ನಿರ್ಧಾರ, ಇದೆಲ್ಲವನ್ನು ಕೂಡ ಈ ವಾರ ಕೈಗೊಳ್ತೀರಾ. ದುಡ್ಡಿನ ವಿಚಾರನೂ ಚೆನ್ನಾಗಿದೆ, ದುಡ್ಡು ಕೂಡ ಬರುತ್ತೆ, ಏನು ತಲೆ ಕೆಡಿಸ್ಕೊಳ್ಳುವಂಥ ಅಗತ್ಯ ಇಲ್ಲ. ಓಕೆ, ಸದ್ಯಕ್ಕೆ ನಿಮ್ಮ ಎಮೋಷನ್ಸ್ನ ಕರೆಕ್ಟಾಗಿ ಇಟ್ಕೊಂಡು ಒಂದಷ್ಟು ಚೇಂಜಸ್ ಬರೋದ್ರಲ್ಲಿ ಇದೆ. ಆ ಚೇಂಜಸ್ನ ಹೇಗೆ ತಗೊಳ್ತೀರಾ, ಹೇಗೆ ಬದಲಾವಣೆ ಮಾಡ್ಕೊಳ್ತೀರಾ, ನೀವು ನಿರ್ಧಾರ ಮಾಡ್ಕೊಳ್ಳಿ. ಓಕೆ ಓಕೆ ಒಬ್ಬ ಟೀಚರ್ ಕಳ್ಳ ಆಗ್ಬಾರ್ದು ಇಲ್ಲಿ. ಒಬ್ಬ ಗುರುನೇ ಕಳ್ಳ ಆದ್ರೆ, ಗುರುನೇ ದ್ರೋಹಿ ಆದ್ರೆ ಇನ್ಯಾರ ಹತ್ರ ನಾವು ಕಲಿಯೋದು? ಕಲ್ಸೋರೇ ಕಳ್ತನ ಮಾಡು ಅಂತ ಕಲ್ಸಿದ್ರೆ ಸೊ ನಾವಿನ್ಯಾರಿಗೆ ಏನ್ ಹೇಳೋಣ ಅನ್ನುವಂಥದ್ದು ಕೂಡ ಇದೆ. ಯಾರೋ ಇಂಜಿನಿಯರ್ ಕೂಡ ಆಗ್ತಾರೆ. ವಿಶ್ವೇಶ್ವರಯ್ಯ ಅವರ ಬ್ರೈನಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ಮಾಹಿತಿ ಹರಿದಾಡಬಹುದು ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಬುದ್ಧಿವಂತಿಕೆಗೆ ನೀವು ಸೈಂಟಿಸ್ಟ್ ಆಗಬಹುದು, ಇಲ್ಲ ಇಂಜಿನಿಯರ್ ಆಗಬಹುದು ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ನಿಮ್ಮ ಗೋಲ್ ಕಡೆ ಹೆಚ್ಚಿನ ಗಮನನ ಕೊಡಿ. ಸಾಕಷ್ಟು ಬದಲಾವಣೆಗಳನ್ನ ತಗೊಂಬನ್ನಿ ಜಗತ್ತಿಗೆ, ವಿಶ್ವಕ್ಕೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ, ಇಲ್ಲಿ ಇದೆ.
ಹೇಗನ್ನಿಸ್ತು ರೀಡಿಂಗು ಕಮೆಂಟಲ್ಲಿ ತಿಳಿಸಿ. ಏನಾದರೂ ಬದಲಾವಣೆ ಬೇಕು ಅಂದರೆ ಮಾಡೋಣ. ಇನ್ ನಿಯರ್ ಫ್ಯೂಚರಲ್ಲಿ ನೀವು ಅಂದ್ಕೊಂಡಿದ್ದು ಆಗತ್ತೆ. If you believe so trust, ನಿಮಗೆ ನಂಬಿಕೆ ಇರೋರನ್ನ ಮಾತ್ರ ನಂಬಿ ಅಂತ ಇದೆ. ಆರೋಗ್ಯ ಸುಧಾರಣೆ ಆಗತ್ತೆ ಅನ್ನುವಂಥದ್ದು ಇದೆ. ನೋ ಅಂತ ಇದೆ. ಬೇರೆಯವ್ರ ಸಹಾಯ ಬೇಕು ಅಂದರೆ ತಗೊಳ್ಳಿ ಅಂತ ಇದೆ. ಎ ಇಯರ್ ಫ್ರಮ್ now, ಇನ್ನೊಂದು ವರ್ಷದೊಳಗೆ ಆಗತ್ತೆ. ಬೇರೆಯವ್ರ ಸಹಾಯ ಸಿಗುತ್ತೆ, ನಿಮಗೆ ಬೇಕು ಅಂದರೆ ಬೇರೆಯವರಿಂದ ಸಹಾಯ ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. Let go ಮಾಡಿ ಅಂತ ಇದೆ. ನೋ ಇದೆ. ಇಲ್ಲಿ ಎರಡು ಸತಿ ನೋ ಬಂದಿರೋದ್ರಿಂದ ಅದು ಕನ್ಫರ್ಮ್ ಆಗಿ ಎರಡು ವಿಚಾರಕ್ಕೂ ಕೂಡ ನೋ ಅಂತಾನೆ ಹೇಳಿ. ಓಕೆ, ನಿಮ್ಮ ಇಷ್ಟ. It's a general reading. So passion ಇದೆ. ಸೊ ನಿಮ್ಮ ಹಾರ್ಟಿಗೆ ಗೊತ್ತಿದೆ ನಿಮಗೆ ಏನು ಬೇಕು ಏನು ಬೇಡ ಅಂತ. ಕ್ಷಮೆ ಕೇಳಬೇಕು ಅನ್ಸಿದ ತಕ್ಷಣನೇ ಕ್ಷಮೆ ಕೇಳಿಬಿಡಿ. ಯಾರ ಹತ್ರ ಕ್ಷಮೆ ಕೇಳಬೇಕು ಅನ್ನೋದು ನಿಮಗೆ ಗೊತ್ತಿದೆ, ಅವ್ರ ಹತ್ರ ಕ್ಷಮೆ ಕೇಳಿ. ಅಥವಾ ಬೇರೆಯವರೇ ತಪ್ಪು ಮಾಡಿದಾರೆ, ನಾನೇನು ಮಾಡೇ ಇಲ್ಲ ಅನ್ನುವಂಥ ಈಗೋ ನಿಮ್ಮಲ್ಲಿ ಇದ್ದರೆ ಅವರೇ ನಿಮ್ಮ ಹತ್ರ ಕ್ಷಮೆ ಕೇಳ್ತಾರೆ, ಆವಾಗ ಅವ್ರನ್ನ ಕ್ಷಮಿಸ್ಬಿಡಿ. ಓಕೆ, ಹೀಲ್ ಮಾಡ್ಕೊಳ್ಳಿ ನಿಮ್ಮ ರಿಲೇಶನ್ಶಿಪ್ಪನ್ನು ಅನ್ನುವಂಥದ್ದು ಇದೆ. ರೀಟ್ರೀಟ್ ಇದೆ, ನಿಮ್ಮ ಎಕ್ಸ್ ವಾಪಸ್ ಬರ್ತಾರೆ, ಎಲ್ಲೋ ಹೊರಗಡೆ ಹೋಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ರೀಕನ್ಸಿಲೇಷನ್ ಇದೆ. ಸೊ ಖಂಡಿತವಾಗ್ಲೂ ಬ್ಯಾಕಪ್, ಪ್ಯಾಚಪ್ ಎಲ್ಲವೂ ಕೂಡ ಆಗುತ್ತೆ. ಕೆಲವ್ರಿಗೆ ಇನ್ನೂ ರಿಯಲ್ ಸೋಲ್ಮೇಟ್ ಸಿಕ್ಕಿಲ್ಲ, ನೀವು ಇಮ್ಯಾಜಿನೇಷನ್ ಮಾಡಿ ಆ ಸೋಲ್ಮೇಟ್ ಸಿಗಬಹುದು ಆದಷ್ಟು ಬೇಗ ಅನ್ನುವಂಥದ್ದು. ಒಂದಷ್ಟು ವಾರ್ನಿಂಗ್ ಇದೆ ನಿಮ್ಮ ಲವ್ ಲೈಫಲ್ಲಿ ನಡೀತಾ ಇರುವಂಥ ಅಥವಾ ನೀವು ನಂಬಿರುವಂಥ ವ್ಯಕ್ತಿ ಸರಿನಾ ತಪ್ಪಾ ಅಥವಾ ಯಾರಾದರೂ ಮೋಸ ಮಾಡ್ತಾ ಇದ್ದಾರಾ, ಇದ್ರ ಬಗ್ಗೆ ಒಂಚೂರು ಗಮನನ ಹರಿಸಿ ಅನ್ನುವಂಥದ್ದು ಇದೆ. ಒಂದು ಸಕ್ಸಸ್ ನೋಡ್ತೀರಾ, ಒಂದು ಬದಲಾವಣೆನ ನೋಡ್ತೀರಾ, ಒಂದು ವಿನ್ನಿಂಗ್ ಮೂಮೆಂಟನ್ನ ನೋಡ್ತೀರಾ. ಸಾಕಷ್ಟು ಒಳ್ಳೇದಾಗೋದ್ರಲ್ಲಿ ಇದೆ. ನಿಮ್ಮ ಅದೃಷ್ಟದ ಕೀಲಿ ಕೈ ನಿಮಗೆ ಸಿಕ್ಕಿದೆ, ಹಾಗಾಗಿ ಅದೃಷ್ಟದ ಜೊತೆ ಮುಂದುವರಿರಿ. ದೈವಿ ಆಶೀರ್ವಾದ ನಿಮ್ಮ ಜೊತೆ ಇದೆ. ನಿಮ್ಮ ಫ್ಯಾಮಿಲಿ ಕಂಪ್ಲೀಟ್ ಆಗತ್ತೆ ಅನ್ನುವಂಥದ್ದು ಇದೆ. ಎರಡು ಸೋಲ್ಮೇಟ್ ಫ್ಯಾಮಿಲೀಸು, ಎರಡು ಸಪರೇಷನ್ ಫ್ಯಾಮಿಲಿ ಕೂಡ ರಿಯೂನಿಯನ್ ಆಗುತ್ತೆ ಅನ್ನುವಂಥದ್ದು ಇದೆ. ಮಹಾಲಕ್ಷ್ಮಿಯ ಆಶೀರ್ವಾದ ನಿಮ್ಮ ಜೊತೆ ಇದೆ. ಜೊತೆಗೆ ಎಸ್, ಬುದ್ಧ ಜೋಡಿಯಾಗಿ ಬಂದಿದ್ದಾರೆ. ಎರಡು ಸ್ಪಿರಿಚುವಲ್ ಪರ್ಸನ್ ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ಎರಡು ಆಧ್ಯಾತ್ಮಿಕ ವ್ಯಕ್ತಿಗಳು ಒಂದಾಗುವಂಥ ಸಾಧ್ಯತೆ ಇದೆ. ಎರಡು ಆಧ್ಯಾತ್ಮಿಕ ವ್ಯಕ್ತಿಗಳು ನಮ್ಮನ್ನ ಬಿಟ್ಟು ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. Okay, honey bee financially success ನೋಡ್ತೀರಾ, ಹನಿಮೂನಿಗೆ ಹೋಗುವಂಥ ಸಾಧ್ಯತೆ ಇದೆ. ಸೊ ಫೈನಾನ್ಷಿಯಲಿ ತುಂಬ ಚೆನ್ನಾಗಾಗತ್ತೆ.
Okay, A to Z lot. Totally ಏನೋ A to Z ಗೊತ್ತಾಗುವಂಥ ಸಾಧ್ಯತೆ ಇದೆ. ಟೋಟಲಿ ಟೋಟಲಿ ಸ್ಯಾಡ್, ಏನೋ ಒಂದು ಸ್ಯಾಡ್ ಮೂಮೆಂಟ್ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಡೆಬಿಟೆಡ್ ಅಮೌಂಟ್ ಎಲ್ಲೋ ಸ್ವಲ್ಪ ಕೈತಪ್ಪಿ ಹೋಗ್ತಾ ಇರ್ಬೋದು, ಹುಷಾರಾಗಿ ಇರಿ. ನಿಮ್ಮ ಡಿಯರ್ ಫ್ರೆಂಡ್ ರಿಗ್ರೆಟ್ ಮಾಡಬಹುದು ಏನೋ ಕೆಲವು ವಿಚಾರನ. ಯಾರ್ದೋ ವಿರುದ್ಧ FIR ಬೀಳುತ್ತೆ ಫ್ರೈಡೇ, ಹುಷಾರಾಗಿ ಇರಿ ಅನ್ನುವಂಥದ್ದು ಇದೆ ಇಲ್ಲಿ. ಓಕೆ, ನಿಮ್ಮ BP ಕಂಟ್ರೋಲಲ್ಲಿ ಇರಲಿ ಅನ್ನುವಂಥದ್ದು ಕೂಡ ಇದೆ. BJP ಅಂತ ಇದೆ ಇಲ್ಲಿ. ಓಂ ಅಂತ ಕೂಡ ಇದೆ. ಓಕೆ, ಓಂ ಮಾಂಕ್ ಅಂತ ಕೂಡ ಇದೆ. So monk Om, okay, rest in peace, Monday, okay. Pray ಮಾಡಿ, ಇದರಿಂದ ಕೂಡ ನಿಮಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. So AZTOLYSADFRFRIMOOKBJP ಇದೆ. ಸೊ ಗುರು ರಾಘವೇಂದ್ರರು ಇದಕ್ಕೆ ಅಥವಾ ನಿಮ್ಮ ಇಚ್ಛೆಯ ಗುರುಗಳು ಒಂದು ಸಂದೇಶ ಕೊಡೋದಾದ್ರೆ ಏನ್ ಕೊಡ್ತಾರೆ ನೋಡೋಣ. ಕಾರ್ಡ್ ಅಷ್ಟು ದೂರ ಹೋಗಿದೆ. ಗ್ರ್ಯಾಟಿಟ್ಯೂಡ್ ಇರ್ಲಿ ಅಂತ ಹೇಳ್ತಾ ಇದ್ದಾರೆ. ಕಾರ್ಡ್ ತಗೊಳ್ಳೋ. ಟ್ರೂತ್ ಅಂತ ಇದೆ. 44 ನಂಬರ್ ತುಂಬಾ ಇಂಪಾರ್ಟೆಂಟು. ಸತ್ಯನ ತಿಳ್ಕೊಳ್ಳಿ, ಸತ್ಯನ ತಿಳಿಸಿ. Gratitude again truth. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ ವಾಗ್ದೇವಿ ಕನ್ನಡ ಚಾನಲ್ನ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಎರಡು ಕೂಡ ರಾಮರಾಜ್ಯದಲ್ಲಿ ಸುಭಿಕ್ಷವಾಗಿ ಇರಲಿ ಅಂತ ಕೇಳ್ಕೊಳ್ತಾ ಟೇಕ್ ಕೇರ್.